ನೀಡ್ತಾ ಭಕ್ತರಿಗಾಗಿ ಬದುಕನ್ನ ಸವಿಸಿದ ಬೆಡಸೂರಿನ ಭಗವಂತ ಪರಮ ಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮಿ ಶಿವಾನಂದ ಶಿವಾಚಾರ್ಯ ಅಪ್ಪನವರು ಭಾರತದ ಭವ್ಯ ಪರಂಪರೆಯ ಇತಿಹಾಸವನ್ನ ವೀರಶೈವ ಪರಂಪರೆಯ ಆಧ್ಯಾತ್ಮಿಕ ಗುರುಗಳಾಗಿ ಲೋಕ ಕಲ್ಯಾಣಕ್ಕೆ ತಮ್ಮ ಬದುಕನ್ನೇ ಮುಡಿಪಾಗಿಟ್ಟಿರ್ತಕ್ಕಂಥ ಶಿವಶರಣರು ಪರಮ ಪೂಜ್ಯ ಶ್ರೀ ಶಿವಾನಂದ ಶಿವಾಚಾರ್ಯ ಅಂತ ಹೇಳಿ ಜಾತಿ ಮತ ಧರ್ಮಗಳ ಗೊಡವೆಗೆ ಹೋಗ್ತೇನೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥ ಶ್ರೀಮದ್ ಜಗದ್ಗುರುಗಳ ದಿವ್ಯ ಸಂದೇಶದ ಆಶಯದಂತೆ ಬದುಕಲ್ಲಿ ಅಳವಡಿಸಿಕೊಂಡು ಸದ್ಭಕ್ತರ ಹೃದಯಕ್ಕೆ ಉಣಬಡಿಸಿರ್ತಕ್ಕಂಥ ಮಾನವ ಕುಲ ಬೆಳಗುತ್ತಿರುವ ಮಹಾ ಮಾನವತಾವಾದಿ ಆಧ್ಯಾತ್ಮ ಲೋಕದ ನಕ್ಷತ್ರ ಪರಮ ಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮಿ ಶಿವಾನಂದ ಶಿವಾಚಾರ್ಯ ಶ್ರೀಗಳು ಪಡೆದಿರ್ತಕ್ಕಂಥ ಇಡೀ ಬೆಡಸೂರಿನ ಸಮಸ್ತ ಸದ್ಭಕ್ತರು ಪುಣ್ಯವಂತರು ಅಂತಕ್ಕಂಥ ಆಶಯದೊಂದಿಗೆ ಸರ್ವ ಸಮಾಜದ ಮಾನವರ ಹಾಗೂ ನಾಡು ನುಡಿ ನೆಲ ಜಲ ಸಾಹಿತ್ಯ ಸಂಸ್ಕೃತಿಯನ್ನ ಪ್ರತಿಬಿಂಬಿಸ್ತಕ್ಕಂಥ ಜಗತ್ತಿಗೆ ಸಾರಿ ಹೇಳ್ತಕ್ಕಂಥ ಕೈಂಕರ್ಯದಲ್ಲಿ ತೊಡಗಿಕೊಂಡಿರ್ತಕ್ಕಂಥ ಆಧ್ಯಾತ್ಮಿಕ ಗುರು ನಮ್ಮೆಲ್ಲರ ಪರಮ ಪೂಜ್ಯ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿ ಇಂದಿನ ಯುವಕರ ಬಗ್ಗೆ ಅಪಾರವಾಗಿರ್ತಕ್ಕಂಥ ಕಳಕಳಿ ಕಾಳಜಿ ಹೊಂದಿರತಕ್ಕಂಥ ಶ್ರೀಗಳು ಮುಂದಿನ ಭಾವಿ ಭವಿಷ್ಯದ ಮಕ್ಕಳ ಹಾಗೂ ಸದ್ಭಕ್ತರ ಏಳಿಗೆಗಾಗಿ ಇಡೀ ಬದುಕನ್ನೇ ಮುಡಿಪಾಗಿಟ್ಟಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಗಳು ಯಾರಾದ್ರೂ ಇದ್ದಿದ್ರೆ ಅದು ಬೆಡಸೂರಿನ ಪಂಚಾಕ್ಷರಿ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶಿವಾನಂದ ಶಿವಾಚಾರ್ಯ ಅಂತ ಹೇಳಲಿಕ್ಕೆ ಏನೆಲ್ಲವನ್ನ ತನು ಮನ ಧನ ಸೇವೆಯನ್ನು ಸಲ್ಲಿಸ್ತೀರಲ್ಲ, ಇಲ್ಲಿವರೆಗೆ ಶರಣಬಸವೇಶ್ವರ ಪುರಾಣದಲ್ಲಿ ಬಂದಿರತಕ್ಕಂಥ ಎಲ್ಲ ಉಪಕರಣಗಳನ್ನ ನೀವು ಸವಾಲಿನಲ್ಲಿ ಸ್ವೀಕಾರ ಮಾಡಿದಿರಿ. ಬಂದಿರತಕ್ಕಂಥ ಸಂಪೂರ್ಣ ಹಣವನ್ನ ಯಾವುದಕ್ಕೆ ಗುರುಗಳು ವ್ಯಯ ಮಾಡ್ತಾ ಇದ್ದಾರೆ ಅಂದರೆ ಸಂಪೂರ್ಣವಾಗಿ ಶ್ರೀಮಠದ ಜೀರ್ಣೋದ್ಧಾರಕ್ಕಾಗಿ ಹಾಗೂ ನಮ್ಮ ಮಹಾದ್ವಾರಕ್ಕಾಗಿ ಸಂಪೂರ್ಣ ಹಣವನ್ನ ಶ್ರೀಗಳು ಹಾಗೂ ಇಡೀ ಸಮಿತಿಯವರೆಲ್ಲರೂ ಸೇರಿ ಅದನ್ನ ಬಳಕೆಯನ್ನ ಮಾಡ್ತಕ್ಕಂಥದ್ದು ನಮಗೆ ಯಾಕೆ ಹೆಮ್ಮೆ ಅಂತಂದ್ರೆ, ಪೂಜ್ಯರನ್ನ ಕಂಡ್ರೆ ನಾವು ಎಲ್ಲರೂ ಗುರುಗಳನ್ನ ಹುಡುಕಾಡ್ಕೊಂಡು ಮಠಕ್ಕೆ ಹೋದ್ರ ಯಾರಾದರೂ ಭಕ್ತರು ಪ್ರೀತಿಯಿಂದ ಕರೆದು ಅವರನ್ನ ಆಹ್ವಾನ ಮಾಡಿಕೊಂಡ್ರ ಮನೆಗೆ ಹೋಗಿ ಅವರ ಮನಸ್ಸುಗಳೇ ಮುಟ್ತಕ್ಕಂಥ ಅತ್ಯಂತ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ ಯಾರಾದ್ರೂ ಇದ್ದಿದ್ರೆ ಅದು ಬೆಡಸೂರಿನ ಪಂಚಾಕ್ಷರಿ ಮಠದ ಪರಮ ಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮಿ ಶಿವಾನಂದ ಶಿವಾಚಾರ್ಯ ಅಂತ ಹೇಳಲಿಕ್ಕೆ ಬಹಳಷ್ಟು ಖುಷಿ ಅನ್ಸುತ್ತೆ. ಈಗ ಅಂತಹ ಪರಮ ಪೂಜ್ಯರನ್ನ ನಾವೆಲ್ಲ ಪಡೆದಿರ್ತಕ್ಕಂಥವರು ಧನ್ಯರು ಅಂತಕ್ಕಂಥ ಭಾವದೊಂದಿಗೆ ಇನ್ನೊಂದು ಪೂಜ್ಯರ ಆಶಯ ಏನು ಅಂತಂದ್ರೆ, ಈ ಊರೊಳಗಡೆಗೆ ಎಷ್ಟೋ ಜನ ಕುಡಿತದ ಚಟಕ್ಕೆ ದಾಸರಾಗಿರ್ತಕ್ಕಂಥವರು, ಕುಡಿತದ ಚಟವನ್ನ ಹೆಚ್ಚು ಕಡಿಮೆ 6 ಜನ ಒಂದು ತಿಂಗಳೊಳಗಡೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಇಲ್ಲದೇನೆ, ಗುಳಿಗೆಗಳಿಲ್ದೇನೆ, ಯಾವುದೇ ಔಷಧಿಗಳಿಲ್ದೇನೆ, ಯಾವುದೇ ಥೆರಪಿಗಳಿಲ್ದೇನೆ ಅತಿ ಆಧ್ಯಾತ್ಮದ ಚಿಕಿತ್ಸೆ ನೀಡುವುದರ ಮೂಲಕ ಸರಾಯಿ ಬಿಡಿಸಿರ್ತಕ್ಕಂಥ ಈ ಭಾಗದ ಭಗವಂತ ಯಾರಾದ್ರೂ ಇದ್ದಿದ್ರೆ ಅದು ಬೆಡಸೂರಿನ ಪರಮ ಪೂಜ್ಯ ಶ್ರೀ ಶಿವಾನಂದ ಶಿವಾಚಾರ್ಯ ಅಂತ ಹೇಳಲಿಕ್ಕೆ. ಬೇರೆ ಬಿಡಿಸ್ಲಿಕ್ಕೆ ನೀವು ಹೋಗಿದ್ರಿ ಅಂತಂದ್ರ 1 ರಿಂದ 2 ಲಕ್ಷ ರೂಪಾಯಿ ಖರ್ಚು ಮಾಡಬೇಕು. ಅದೇನು ಬೇಕಾಗಿಲ್ಲ. ಅಪ್ಪನ ಆಶೀರ್ವಾದ ತೆಗೆದುಕೊಂಡು ಬಂದ್ರ, ಕರ್ತೃಗದ್ದಿಗೆ ಆಶೀರ್ವಾದ ತೆಗೆದುಕೊಂಡ್ರ, ಉಮೇಶ್ವರ ಶಿವಾಚಾರ್ಯ ಅಪ್ಪನವರ ಆಶೀರ್ವಾದ ತೆಗೆದುಕೊಂಡ್ರ, ಶಿವಾನಂದ ಶಿವಾಚಾರ್ಯ ಅಪ್ಪನವರ ಪಾದದ ಧೂಳನ್ನ ಹಣೆಗೆ ಹಚ್ಕೊಂಡ್ರ ಅವರ ಸಕಲ ರೋಗಗಳು ಕೂಡ ಮುಕ್ತಿ ಆಗ್ತವೆ ಅಂತಕ್ಕಂಥ ಆಶಯದೊಂದಿಗೆ.
ಆಶಯದೊಂದಿಗೆ ನಾವೆಲ್ಲರೂ ಕೂಡ ಶ್ರೀಮಠಕ್ಕೆ ಬರಬೇಕು. ಇಂದಿನ ಯುವ ಪೀಳಿಗೆ ಎಷ್ಟೋ ಜನ ಬೇರೆ ಬೇರೆ ಚಟಗಳಿಗೆ ದಾಸರಾಗಿದ್ದಾರೆ. ಅವೆಲ್ಲವುಗಳನ್ನ ಮುಕ್ತಿಗೊಳಿಸಿ ಶ್ರೀಮಠದ ಪರಂಪರೆಯನ್ನು ಬೆಳೆಸಿರ್ತಕ್ಕಂಥ ಅತ್ಯಂತ ಶ್ರೇಷ್ಠ ಶರಣರು ಯಾರು ಅಂತಂದ್ರೆ ಅದು ಶಿವಾನಂದ ಶಿವಾಚಾರ್ಯ ಅಂತ.